Everyone, welcome back to my YouTube channel. ಇವತ್ತು ನಾನು ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಅವಳು ಅವಳನ್ನೂ ಕೂಡ ಸ್ಕೂಲಿಗೆ ರೆಡಿ ಮಾಡಿ ಬಿಟ್ಟು ಬಂದಿದ್ದಾಯಿತು. ಇನ್ನು ನಾವು ಟಿಫನ್ ಮಾಡ್ಕೊಂಡು ತಿಂದು ಇನ್ನು ಪೂಜೆ ಎಲ್ಲ ಮಾಡೋದಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಆಯಿಲೆಲ್ಲ ಖಾಲಿ ಹೋಗಿತ್ತು, ಮನೆಯಲ್ಲೇ ಹೋಮ್ ಮೇಡ್ ಆಯಿಲ್ ಹೇರ್ ಕೇರ್ನ ರೆಡಿ ಮಾಡ್ಕೋತೀನಿ, ಹೇರ್ ಗ್ರೋತಿಂಗ್ ಮತ್ತು ಹೇರ್ ಬ್ಲ್ಯಾಕ್ ಆಗಲಿಕ್ಕೆ.
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನು ನಾನು ಪ್ರೋಟೀನ್ ಕಾಳುಗಳನ್ನ ನೆನೆಸಿಟ್ಕೊಂಡಿದ್ದೀನಿ. ಬೆಳಗ್ಗೆ ನೆನೆಸಿದ್ರೆ ಸಂಜೆ ಅಷ್ಟೊತ್ತಿಗೆ ನೆಂದ್ಬಿಡುತ್ತೆ. ಸಂಜೆನಾದರೂ ತಿನ್ಕೋಬೋದು, ಬೆಳಗ್ಗೆನಾದರೂ ತಿನ್ಕೋಬೋದು. ತುಂಬಾ ಒಳ್ಳೆಯದು ಈ ಕಾಳುಗಳು. ಇನ್ನು ಸಬ್ಜಾ ಕಾಳು ಬರುತ್ತಲ್ಲ, ಅದನ್ನು ನೆನೆಸಿಟ್ಕೊಂಡಿದ್ದೀನಿ. ಲೆಮನ್ ಜ್ಯೂಸ್ ಏನಾದರೂ ಮಾಡಿದ್ರೆ ಅದರೊಳಗೆ ಹಾಕೊಂಡು ಕುಡಿತೀನಿ, ಇಲ್ಲಾಂದರೆ ನೀರಿಗೆ ಹಾಕೊಂಡು ಹಾಗೇನೂ ಕುಡಿಬೋದು. ಬೆಲ್ಲ. ಫಸ್ಟ್ ಇವಾಗ ಆಯಿಲ್ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆನೇ ತೊಗೊಳ್ಳೋಣ. ನಾನು ಪ್ಯಾರಾಚೂಟ್ ಕೋಕೋನಟ್ ಆಯಿಲ್ನ ತೊಗೋತಾ ಇದ್ದೀನಿ.
ಅದು
ಇವಾಗ ಅದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಬಿಟ್ಟು ಇನ್ನು ಮೆಂತ್ಯ ಮತ್ತು ಕರ್ಬೇವಿನ ಸೊಪ್ಪನ್ನ ಬಿಸಿ ಮಾಡಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಇವಾಗ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಹಾಕೋತೀನಿ. ಅದನ್ನು ಫಸ್ಟು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ಸಣ್ಣ ಉರಿಲೇ ಮಳ್ಳಸ್ಕೋಬೇಕು. ಚೆನ್ನಾಗಿ ಮಳ್ಳಬೇಕು, ಸಣ್ಣ ಉರಿಲೇ, ಜಾಸ್ತಿ ಉರಿ ಮಾಡೋಕ್ಕೆ ಹೋಗಬಾರ್ದು. ಇದನ್ನು ಸಣ್ಣ ಉರಿನೇ ಮಳ್ಳಸ್ಕೋಬೇಕು, ಜಾಸ್ತಿ ಉರಿ ಮಾಡ್ಲಿಕ್ಕೆ ಹೋಗಬಾರ್ದು. ಇದು ಹೇಗೆ ರೆಡಿಯಾಗುತ್ತೆ ಅಂತ ಗೊತ್ತಾಗಬೇಕು ಅಂದರೆ ಅದು ಪೌಡರ್ ಹಾಕಿರ್ತೀವಲ್ಲ, ಅದೆಲ್ಲ ಕೆಳಗೆ ಕೂತ್ಕೊಂಡ್ಬಿಡುತ್ತೆ, ಆಯಿಲೆಲ್ಲ ಮೇಲೆ ಬರುತ್ತೆ. ಆವಾಗ ಇದು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಅದನ್ನು ಆಫ್ ಮಾಡಿ ತಣ್ಣಗೆ ಮಾಡಿದ ಮೇಲೆ ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ತುಂಬಾ ಒಳ್ಳೆಯದು. ಈ ಕರ್ಬೇವಿನ ಸೊಪ್ಪು ಮೆಂತ್ಯ ಎಲ್ಲ ಹಾಕಿರ್ತೀವಲ್ಲ, ಹೇರ್ದು ಗ್ರೋತ್ ಆಗುತ್ತೆ ಮತ್ತು ಹೇರ್ ಬ್ಲ್ಯಾಕ್ ಆಗಿ ಬರುತ್ತೆ. ನಾನು ಮುಂಚೆ ಯಾವುದೂ ಯೂಸ್ ಮಾಡ್ತಾಯಿರಲಿಲ್ಲ, ಕೊಬ್ಬರಿ ಎಣ್ಣೆ ಒಂದೇ ಯೂಸ್ ಮಾಡ್ತಾಯಿದ್ದಿದ್ದು. ಅಕಸ್ಮಾತ್ ನಾನು ಹೇರ್ ಏನಾದರೂ ಕಟ್ ಮಾಡಿಸಿದಾಗ ಹೇರು ಬೆಳೀತಾನೇ ಇರಲಿಲ್ಲ. ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸ್ಟಾರ್ಟ್ ಮಾಡಿದ ಮೇಲೆ ಹೇರು ತುಂಬಾ ಚೆನ್ನಾಗಿ ಬರ್ತಿದೆ. ಇನ್ನು ಅದಕ್ಕಿಂತ ಮೊದಲು ನಾನು ನನ್ನ ಮಗಳಿಗೆ ಇಂಪಾರ್ಟೆನ್ಸ್ ಕೊಡ್ತೀನಿ. ಮುಂಚೆ ಎಲ್ಲ ಶಾಂಪೂ ಏನು ಯೂಸೇ ಮಾಡ್ತಾಯಿರಲಿಲ್ಲ. ಇತ್ತೀಚೆಗೆ ಈಗಿನ ಕಾಲದಲ್ಲಿ ಶಾಂಪೂ ಎಲ್ಲ ಯೂಸ್ ಮಾಡೋದ್ರಿಂದ ಮಕ್ಕಳಿಗೂ ಕೂದಲೆಲ್ಲ ಒಂಥರ ಬ್ರೌನಿ ಬ್ರೌನಿ ಥರ ಆಗಿರುತ್ತೆ. ಹಾಗಾಗಿ ನನ್ನ ಮಗಳಿಗೂ ಇದನ್ನು ಯೂಸ್ ಮಾಡಲೇಬೇಕು ಅಂತ ರೆಡಿ ಮಾಡಿ ಇಟ್ಕೋತೀನಿ. ಇದನ್ನು ಯೂಸ್ ಮಾಡೋದ್ರಿಂದ ಅವಳದು ಹೇರು ಗ್ರೋತ್ ಆಗುತ್ತೆ ಮತ್ತು ಹೇರು ಕೂಡ ಬ್ಲ್ಯಾಕ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡ್ತಾಯಿದ್ದೀನಿ. ಒಂದು ವರ್ಷದ ಮೇಲಾಯಿತು ನಾನು ಯೂಸ್ ಮಾಡೋಕ್ಕಿದ್ದು. ತುಂಬಾ ಚೆನ್ನಾಗಿದೆ ಆಯಿಲು. ಈ ಥರ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ.
ಇವಾಗ ಅಷ್ಟೇ ಅದನ್ನು ರೆಡಿ ಮಾಡಿ ಇಟ್ಟು ಬಂದೆ. ಇನ್ನು ಅದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಅದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕು. ತುಂಬಾ ಒಳ್ಳೆಯದು ಕರ್ಬೇವಿನ ಸೊಪ್ಪು ಯಾವುದಕ್ಕಾದ್ರೂ ಅಷ್ಟೇ, ಹೇರ್ ಗ್ರೋತಿಂಗು, ಹೇರ್ ಬ್ಲ್ಯಾಕ್ ಆಗಲಿಕ್ಕೆ, ಮತ್ತು ಅದಕ್ಕೆ ಮೆಂತ್ಯ ಎಲ್ಲ ಹಾಕಿರ್ತೀನಲ್ಲ, ಹೆಡ್ ಕೂಡ ತಂಪಾಗಿರುತ್ತೆ. ಹಾಗಾಗಿ ನಾನು ಅದನ್ನು ಮನೆಯಲ್ಲೇ ಮಾಡಿಟ್ಕೋತೀನಿ.
ಇನ್ನು ಆಯಿಲು ಕೂಡ ಈ ಕಡೆ ತಣ್ಣಗಾಗಿತ್ತು, ಅದನ್ನು ಸೋದಿಸ್ಬಿಟ್ಟು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಈ ಥರ ಆಯಿಲ್ನ ಮನೇಲೇ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು, ನ್ಯಾಚುರಲ್ ಆಗಿರುತ್ತೆ, ಏನು ಕೆಮಿಕಲ್ನು ಯೂಸ್ ಮಾಡಲ್ಲ, ಹಾಗಾಗಿ ತುಂಬಾ ಒಳ್ಳೆಯದು. ನಾನು ಕೂಡ ಈ ಥರ ರೆಡಿ ಮಾಡಿಬಿಟ್ಟು ಇಟ್ಕೊಂಡ್ರೆ ಒಂದು ಟೂ ಮಂತ್ಸ್ ಅಂತೂ ನನಗೆ ಬಂದೇ ಬರುತ್ತೆ. ನಾವು ನಾವಿಬ್ಬರೇ ಹಚ್ಚೋದಲ್ವ, ಹಾಗಾಗಿ ಟೂ ಮಂತ್ಸ್ ಬರುತ್ತೆ. ಇನ್ನು ನನ್ನ ಹಸ್ಬೆಂಡ್ ಸ್ವಲ್ಪ ಕಡಿಮೆನೇ, ಹಾಗಾಗಿ.
ನಮ್ಮ ಪಾಪ ನೋಡ್ಬಿಟ್ರೆ ನೀನು ಮಾತ್ರ ತಗೋತೀಯ, ನಂಗೆ ಸೂತೆ ಕೊಡಲ್ಲ ಅಂತಾಳೆ.
ಹಾಂ, ನಂಗೆ ಶೂ ತಗೊಟ್ಟಿಲ್ಲ ಅಂತ ಅಂದೆ ಅಂತ ಗ್ಯಾರಂಟಿ. ಚೆನ್ನಾಗೈತೆ.
ಏನಾಯ್ತಾ?
ಹ್ಞೂ, ಇದ್ಯಾಕೆ ನೀರು ಚೆಲ್ಲಿದ್ರಲ್ಲಿ?
ಏ ಫಿಲ್ಟರ್ದು ಅಂಗಡಿ.
ಎಷ್ಟು ಕೊಟ್ರಿ?
ನಾನ್ನೂರೈವತ್ತು.
ಹ್ಞೂ, ಚೆನ್ನಾಗಿ ಕಾಣಿಸ್ತೈತೆ ಕಾಲಿಗೆ.
ಇನ್ನು ಸಂಜೆ ಫೈವ್ ಓ ಕ್ಲಾಕ್ ಹಂಗೆ ಪಾರ್ಕಿಗೆ ಹೋಗ್ಬಿಡ್ತೀನಿ. ಅಲ್ಲೋಗಿ ಒಂದು ಎರಡು ರೌಂಡ್ ಹಾಕೊಂಬಂದರೆ ಕಾಲಿಗೆ ಎಕ್ಸಸೈಸ್ ಕೂಡ ಆದಂಗೆ ಆಗುತ್ತೆ. ಇನ್ನು ಅವಳನ್ನು ಟ್ಯೂಷನಿಗೆ ಬಿಟ್ಟಿರ್ತೀನಲ್ಲ, ನನಗೂ ಬೋರ್ ಅನ್ನಿಸ್ತಾ ಇರುತ್ತೆ. ಇನ್ನು ವಾಕೆಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ ಅವಳನ್ನು ಕೂಡ ಕರ್ಕೊಂಬರ್ತೀನಿ. ವಾಕ್ ಮಾಡಿದ್ರೆ ನಮಗೂ ಎಕ್ಸಸೈಸ್ ಆಗ್ದಂಗೆ ಆಗುತ್ತೆ ಕಾಲಿಗೆ. ಹಾಗಾಗಿ ನಾನು ಫ್ರೀ ಇದ್ದಾಗೆಲ್ಲ ಹೋಗ್ತಾ ಇರ್ತೀನಿ ಸಂಜೆ ಟೈಮು.
ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಇನ್ನು ಅವಳು ಟಿಫನ್ ಬಾಕ್ಸಿಗೆ ದೋಸೆ ಮತ್ತು ಚಟ್ನಿ ಹಾಕಿದ್ದೀನಿ. ಇನ್ನು ನಮಗೆ ಬೇರೆ ಮಾಡ್ಕೋಬೇಕು. ಇವಾಗ ಅವಳನ್ನು ಕುದುರಿಸಿದ್ದೀನಿ. ಇವಾಗ ಹೋಗಿ ಅವಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು. ರೆಡಿ ಮಾಡಿ ಅವಳಿಗೂ ಟಿಫನ್ ಕೊಟ್ಬಿಟ್ಟು ಸ್ಕೂಲಿಗೆ ಬಿಟ್ಬಿಟ್ಟು ಬರಬೇಕು.
ಇವಾಗ ಅವಳು ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಟಿಫನ್ ತಿಂತಿದ್ದಾಳೆ.
Good morning.
ಇನ್ನು ಅವಳನ್ನು ಕೂಡ ಇವಾಗಷ್ಟೇ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣ ನಾನು ಗ್ರೀನ್ ಟೀನ ಮಾಡ್ಕೊಂಡು ಕುಡಿದ್ಬಿಟ್ಟು ಟಿ ವಿ ಆನ್ ಮಾಡ್ತೀನಿ. ಟಿ ವಿಲಿ ಕಲರ್ಸ್ ಕನ್ನಡದಲ್ಲಿ ಮಹರ್ಷಿ ದರ್ಪಣ ಬರ್ತಾ ಇರುತ್ತಲ್ಲ, ಅದನ್ನು ವಾಚ್ ಮಾಡ್ತೀನಿ. ಇನ್ನು ಟೀ ಎಲ್ಲ ಕುಡ್ದಾದ ತಕ್ಷಣ ಫಸ್ಟ್ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ಕೋತೀನಿ. ಎಕ್ಸಸೈಸ್ ಮಾಡೋದ್ರಿಂದ ಎಷ್ಟು ಬೆನಿಫಿಟ್ ಇದೆ ಅಂದರೆ, ಎಕ್ಸಸೈಸ್ ಮಾಡೋದ್ರಿಂದ ಫುಲ್ ಬಾಡಿನೇ ಫ್ರೀ ಅನ್ನಿಸ್ತಿರುತ್ತೆ. ಅಕಸ್ಮಾತ್ ಎಕ್ಸಸೈಸ್ ಬಿಟ್ಬಿಟ್ರೆ ಫುಲ್ಲು ಏನೋ ಬಾಡಿನೇ ಏನೋ ಒಂಥರ ಹಿಡ್ದಂಗೆ ಆಗ್ತಾಯಿರತ್ತೆ. ಅದರಿಂದಾಗಿ ನಾನು ಎಕ್ಸಸೈಸ್ ಕೂಡ ಮಾಡ್ತೀನಿ. ಬೆಳಗ್ಗೆ ಒಂದು ಹಾಫ್ ಆನ್ ಅವರ್ ಅಂತೂ ಎಕ್ಸಸೈಸ್ಗೆ ಬಿಟ್ಬಿಡ್ತೀನಿ. ಆಮೇಲೆ ಟಿಫನ್ ರೆಡಿ ಮಾಡ್ಕೋತೀನಿ.
ಇವಾಗಷ್ಟೇ ಎಕ್ಸಸೈಸ್ ಎಲ್ಲ ಮುಗಿಸ್ಕೊಂಡೆ. ಇನ್ನು ಟಿಫನ್ ರೆಡಿ ಮಾಡಬೇಕು. ಟಿಫನಿಗೆ ಇವತ್ತು ಕೊತ್ತಂಬರಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಿರೋದು, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಹೇಗೆ ಮಾಡ್ತೀನಿ ಅಂತ. ಬನ್ನಿ ಇವಾಗ ಟಿಫನ್ ರೆಡಿ ಮಾಡ್ಕೊಳ್ಳೋಣ. ಮತ್ತು ಇನ್ನು ನಲ್ಲಿಕಾಯಿ ಇದೆ, ನಲ್ಲಿಕಾಯಿ ಜ್ಯೂಸ್ ಮಾಡಿಕೊಡ್ಬೇಕು ಅವರಿಗೆ. ಜ್ಯೂಸ್ ಮಾಡಿಕೊಟ್ಬಿಟ್ಟು ಇನ್ನು ರೈಸಿಗೆ ಇಟ್ಟಿದ್ದೀನಿ ಆಲ್ರೆಡಿ, ರೈಸ್ ಆಗಿದೆ. ಇನ್ನು ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೋಬೇಕು. ಆಲ್ರೆಡಿ ಟೈಮ್ ಬಂದು ನೈನ್ ಓ ಕ್ಲಾಕ್ ಆಯಿತು. ಎಕ್ಸಸೈಸ್ ಎಲ್ಲ ಮುಗಿಸಿ ಒಂದು ಒಂದು ಕಾಲು ಗಂಟೆ ಕೂತಿದ್ದು ಆಮೇಲೆ ನಾನು ಟಿಫನ್ನ ರೆಡಿ ಮಾಡ್ಕೋತೀನಿ. ಆಲ್ರೆಡಿ ಅವಳಿಗೆ ಬೇರೆ ಟಿಫನ್ ಮಾಡಿರ್ತೀನಿ, ನಮಗೆ ಬೇರೆ ಟಿಫನ್ ಮಾಡ್ಕೋತೀನಿ. ಈಗ ಹೋಗಿ ಟಿಫನ್.
ಇನ್ನು ಒಂದೇ ಥರ ಟಿಫನ್ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಹಾಗಾಗಿ ಬೇರೆ ಥರ ಟಿಫನ್ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇನ್ನು ನಲ್ಲಿಕಾಯಿ ಜ್ಯೂಸು ಫಸ್ಟ್ ಮಾಡಿಕೊಡೋಣ ಅವರಿಗೆ, ಅವರು ಕೂಡ ಎದ್ದಿದ್ರಲ್ಲ, ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನಲ್ಲಿಕಾಯಿ ಜ್ಯೂಸು ಕೂಡ ತುಂಬಾ ಒಳ್ಳೆಯದು ಹೇರ್ ಗ್ರೋತಿಂಗೆಲ್ಲ. ನಲ್ಲಿಕಾಯಿ ಹಾಗೆ ಕೂಡ ತಿನ್ಕೋಬೋದು, ಇಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಅದ್ರ ನಲ್ಲಿಕಾಯಿ ಜೊತೆಗೆ ಕರ್ಬೇವಿನ ಸೊಪ್ಪು, ಶುಂಠಿ.
ನಲ್ಲಿಕಾಯಿ ಹಾಗೆ ಕೂಡ ಏನಾದರೂ ತಿನ್ಕೋಬೋದು, ಈ ಥರ ಜ್ಯೂಸ್ನಾದರೂ ಮಾಡ್ಕೋಬೋದು. ಯಾವ ಥರ ಮಾಡ್ಕೊಂಡ್ರೂ ಒಳ್ಳೆಯದೇ. ಇವಾಗ ಅವರಿಗೆ ಎದ್ದಿದ್ದಾರೆ, ಫ್ರೆಶ್ ಅಪ್ ಆಗ್ತಿದ್ದಾರೆ, ಇದನ್ನು ಅವರಿಗೆ ಮಾಡ್ಕೊಡ್ತೀನಿ. ಅದ್ರ ಜೊತೆಗೆ ಜೀರಿಗೆ ನೀರು ಸಹ ಮಾಡಿದ್ದೀನಿ. ವೆಯ್ಟ್ ಲಾಸ್ ಡ್ರಿಂಕ್ ಅಂತ ಹೇಳ್ತೀನಲ್ಲ, ಅದನ್ನು ಕೂಡ ಮಾಡಿದ್ದೀನಿ. ಅದನ್ನು ಕೂಡ ಬಿಸಿ ಮಾಡಿ ಕೊಡಬೇಕು ಅವ್ರಿಗೆ.
ಟಿಫನ್ಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ ಚಿತ್ರಾನ್ನ ಆಗಿರೋದ್ರಿಂದ ಕೊತ್ತಂಬರಿ ಸೊಪ್ಪೇ ಜಾಸ್ತಿ ತೊಗೋಬೇಕು. ಕೊತ್ತಂಬರಿ ಸೊಪ್ಪು ಒಂದು ಇಡಿಯಷ್ಟು ತೊಗೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಹುಣಸೆ ಹುಳಿನ ನೆನೆಸಿಟ್ಕೊಂಡಿದ್ದೀನಿ. ಕ್ವಿಕ್ಕಾಗುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ. ಮಾಮೂಲಿ ಚಿತ್ರಾನ್ನ ಮಾಡ್ತೀವಲ್ಲ ಅದೇ ಥರನೇ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಸ್ವಲ್ಪ ರುಬ್ಕೋಬೇಕಾಗುತ್ತೆ. ಇವಾಗ ಇದನ್ನೆಲ್ಲ ಒಂದು ಬಾಣಲಿಗೆ ಹಾಕೋಬಿಟ್ಟು ಸ್ವಲ್ಪ ಆಯಿಲ್ ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರಿದಾದ ನಂತರ ಇದು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು ಪೇಸ್ಟ್ ಥರ. ಇನ್ನು ಮಾರ್ನಿಂಗ್ ಆದರೆ ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು ಅಂತ ಎಲ್ಲ ಹೆಣ್ಮಕ್ಳಿಗೂ ಯೋಚನೆ ಆಗ್ತಿರತ್ತೆ. ಅದರಲ್ಲೂ ನಾವು ಒಂದೇ ಥರ ತಿಂಡಿ ಮಾಡ್ತಿದ್ರೆ ನಮಗೂ ಬೋರ್ ಅನ್ಸುತ್ತಲ್ವ, ಹಾಗಾಗಿ ಬೇರೆ ಥರ ಟಿಫನ್ನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಅಂತ. ಇನ್ನು ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇನ್ನು ಮಾಮೂಲಿ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ತೀವಲ್ಲ ಅದೇ ಥರನೇ ಫಸ್ಟು ಶೇಂಗಾ ಬೀಜ, ಕಡಲೆ ಬೀಜನೆಲ್ಲ ಹುರ್ಕೊಂಬಿಡ್ತೀನಿ ನಾನು. ಫಸ್ಟು ಹುರ್ಕೊಂಡು ಸೈಡಲ್ಲಿ ಎತ್ತಿಟ್ಕೋತೀನಿ, ಅದರಲ್ಲೇ ಬಿಡಲ್ಲ, ಮೆತ್ತಗಾಗ್ಬಿಡುತ್ತೆ, ತಿನ್ಲಿಕ್ಕೆ ಚೆನ್ನಾಗಾಗಲ್ಲ ಅಂತ ಹುರಿದ್ಬಿಟ್ಟು ಎತ್ತಿಟ್ಕೊಂಡ್ಬಿಡ್ತೀನಿ ಅದನ್ನು ಫಸ್ಟು. ಇನ್ನು ಕರ್ಬೇವಿನ ಸೊಪ್ಪನ್ನು ನಾನು ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕಿಲ್ಲ. ಹಾಗೆ ಹಾಕಿದ್ರೆ ಎತ್ತಿಟ್ಬಿಡ್ತೀವಿ, ರುಬ್ಬಿಟ್ಟು. ಇವಾಗ ಅದೇ ಎಣ್ಣೆಗೆ ಸಾಸಿವೆ ಹಾಕ್ಬಿಟ್ಟು ಒಗ್ಗರಣೆಗೆ ಇನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮುಂಚೆನೇ ಹುರಿದಿದ್ದೀನಿ ಚೆನ್ನಾಗಿ, ಜಾಸ್ತಿ ಏನು ಹುರಿಲಿಕ್ಕೆ ಹೋಗೋದೇನು ಬೇಡ. ಇನ್ನು ಅರಿಶಿನ ಪುಡಿನ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇನ್ನು ಹುಣಸೆ ಹುಳಿ ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಂಗೆ ಬಿಸಿ ಮಾಡಿ ಇವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಇನ್ನು ರೈಸ್ನು ಕೂಡ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಸೇರಿಸ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ಇನ್ನು ಶೇಂಗಾ ಬೀಜ ಮತ್ತು ಕಡಲೆಬೇಳೆ ಎಲ್ಲ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕಾಯಿ ತುರಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಇನ್ನು ಚಿತ್ರಾನ್ನನೂ ಕೂಡ ರೆಡಿ ಆಯಿತು. ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ನನ್ನ ಮಗಳಿಗೆ ಚಿತ್ರಾನ್ನ ಅಂದ್ರೆಲ್ಲ ಇಷ್ಟ, ಈ ಥರ ಟ್ರೈ ಮಾಡಿದ್ರೆ ತಿಂತಾಳ ಅಂತ ನೋಡ್ತೀನಿ. ಇನ್ನು ಸಂಜೆ ಅವಳು ಬರೋದು, ಅವಳಿಗೋಸ್ಕರ ಒಂದು ಸ್ವಲ್ಪ ಎತ್ತಿಟ್ಟಿರ್ತೀನಿ. ಇವಾಗ ಚಿತ್ರಾನ್ನ ಕೂಡ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಖಾರ ಸ್ವಲ್ಪ ಕಡಿಮೆ ಆಗಿತ್ತು, ಇನ್ನೊಂದು ಸ್ವಲ್ಪ ಖಾರ ಆಗಬೇಕಿತ್ತು.
ಇನ್ನು ಇವಾಗಷ್ಟೇ ಹೋಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ನೀರು ಬರ್ತಾ ಇರಲಿಲ್ಲ, ನೀರು ಖಾಲಿ ಆಗಿಬಿಟ್ಟಿತ್ತು. ಇನ್ನು ಅದು ಬರೋ ಅಷ್ಟರಲ್ಲಿ ವೆಯ್ಟ್ ಮಾಡಿಕೊಂಡು ಕೆಲಸ ಏನೂ ಆಗಿಲ್ಲ. ನೀರಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ವಲ್ಲ, ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you for watching.